ಬಸ್ ಇಲ್ಲದೆ ನೂರಾರು ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ ಬೀದರ್ನಲ್ಲಿ. ಬೀದರ್ ಜಿಲ್ಲೆ ಕಮಲಾನಗರದಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನು ಅಂದರೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಎಕ್ಸ್ಪ್ರೆಸ್ ಬಸ್ಗಳನ್ನು ಕಮಲಾನಗರದಲ್ಲಿ ನಿಲ್ಲಿಸಿ ಅಂತ ಸಾರಿಗೆ ಇಲಾಖೆ ಅಧಿಕಾರಿಗಳು ಆದೇಶವನ್ನು ಕೊಟ್ಟಿದ್ದಾರೆ. ಆದರೆ ಬಸ್ಸನ್ನು ನಿಲ್ಲಿಸ್ತಾ ಇಲ್ಲ ಡ್ರೈವರು, ಕಂಡಕ್ಟರು. ಅವ್ರ ಮಂಡಾಟ ಮುಂದುವರಿತಾ ಇದೆ. ಗಂಟೆಗಟ್ಟಲೆ ಕಾದು ತರಗತಿ ತಪ್ಪಿಸ್ಕೋತಾ ಇದ್ದಾರೆ ಪಾಪ ವಿದ್ಯಾರ್ಥಿಗಳು. ಈ ಕುಗ್ರಾಮಗಳ ನೂರಾರು ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಬಸ್ ನಿಲ್ಲಿಸಿ ಅಂತ ಆರ್ಡರ್ ಆಗಿದೆ, ನಿಲ್ಸಲ್ಲ ಇವರು. ಹೆಂಗೋಗ್ಬೇಕು ಮತ್ತೆ ಅವರು ಸ್ಟೂಡೆಂಟ್ಸ್? ಆರ್ಡರ್ ಆಗಿದ್ರೂ ನಿಲ್ಲಿಸ್ತಾ ಇಲ್ಲ. ಹಾಗಾಗಿ ಅವ್ರ ವಿರುದ್ಧ ಕ್ರಮ ತಗೋಬೇಕು.
ಡೈಲಿ ಮಿಸ್ ಆಗುತ್ತದೆ. ಏನು ಕ್ಲಾಸ್ನಲ್ಲಿ ಏನು ಬರೋದು, ಏನು ತಿಳಿತಾನೆ ಇಲ್ಲ. ಇಲ್ಲಿ ಬಸ್ ಲೈಕ್ ನಮಗೆ ಬಸ್ ನಿಂದಿರ್ತಾನೆ ಇಲ್ಲ. ಇಲ್ಲಿ ಸವಳಿ ಅವ ಬಸ್ ಬಕ್ಕುಳ ವಾಪಸ್ ಸ್ಟಾಪ್ ಇಲ್ಲ, ಒಂದು ಬಿ ಸ್ಟಾಪ್ ಇಲ್ಲ. ಇಲ್ಲಿ ಒಂದು 9:30 ಸ್ಟಾಪ್ ಅದ, ಅದು ಅಲ್ಲಿ ಕಮಲನಗರ್ಗೆ ಹೋಗೋಸ್ತನ ನಮ್ಮ ಕ್ಲಾಸೇ ಮಿಸ್ ಆಗುತ್ತೆ. ಒಂದು ಕ್ಲಾಸ್ ಮಿಸ್ ಆಗುತ್ತೆ ಇಂಗ್ಲೀಷ್ ಡೈಲಿ. ಹಾಂ ರೀ, ಭಾಳ ಸಮಸ್ಯೆ ಆಗುತ್ತದೆ ಎಲ್ಲರಿಗೆ. ನನಗೆ ಒಬ್ಬಾಕಿಗೆ ಇಲ್ಲ, ಇಲ್ಲಿ ಎಲ್ಲರಿಗೆ. ಡಿಗ್ಗಿಗೆ ಬಿ ಸ್ಟಾಪ್ ಇಲ್ಲ, ಸವಳಿಗೆ ಬಿ ಸ್ಟಾಪ್ ಇಲ್ಲ. ವೇಟ್ ಮಾಡ್ಬೇಕು, ಮತ್ತೆ ಇಲ್ಲ ಬಸ್ ಸಿಗೋದಿಲ್ಲ ನಮಗೂ. ನಾವು ಏನಾರು ಮಾಡಬೇಕು? ಬಕ್ಕೋ ಸಲ ಹೇಳಿದೆವು ಬಸ್ ಇಲ್ಲ, ಸ್ಟಾಪ್ ಇಲ್ಲ, ಸ್ಟಾಪ್ ಇಲ್ಲ ಅಂದ್ರು ಬಿ ಅಡ್ಜಸ್ಟ್ ಮಾಡ್ಕೊ.
ಬಸ್ ಸರ್ ಒಂದು ನಿಂದ್ರದಿಲ್ಲ ಇಲ್ಲಿ. ಏಟ್ ಮಾಡ್ಬೇಕಾಗ್ಲತ್ತು ಎಸ್ ಗಂಟೆ ಹೋಗಲಾಕ ಬರ್ಲಾಕ ಪರಿಶಾನ್ ಆಗಿದ್ದೇವೆ ಮಂದಿ ನಾವೆಲ್ಲ. ಒಂದು ಬಸ್ ನಿಂದ್ರಿಸೋದಿಲ್ಲ. ಒಂದೊಂದು ಎರಡೆರಡು 3 ಗಂಟೆ ನಿಂದ್ರಿದ್ರು ಬಸ್ ಸಿಗಂಗಿಲ್ಲ. ಅವ್ರ ಕಲಾ ಸೊಂಟ್ ನಡ್ದವ, ಮತ್ತೆ ಅದ್ರ ಸಲುವಾಗಿ ಪರಿಶಾನವ ಪರಿಶಾನಾಗ ಎಲ್ಲ ಹುಡುಗರು ತರುಗಳು ಎಲ್ಲ. ಸರ್, ಇಲ್ಲಿ ಬಸ್ ಸ್ಟಾಪ್ ಬೇಕು, ಹೋಗ್ಲರಿಗೆ ಜನರಿಗೆ ತಕ್ಲೀಫ್ ಆಗ್ಲತ್ತದು. ಅದ್ರ ಸಲಕ್ಕೆ ಎಂಬುದದ ಬಸ್ ಸ್ಟಾಪ್ ಆಗ್ಬೇಕೆಲ್ಲ ಅಂತ ಕಸ್ತಾರೆ. ಇರ್ಲಕ್ಕೆ ಎರಡು ಬಸ್ ಸ್ಟಾಪ್ ಅವು ಏನು ಟೈಮಿಗೆ ಬರಂಗಿಲ್ಲ. ಅದು ಎಲ್ಲ ಎರಡ್ರದ ಅಡ್ಜಸ್ಟ್ ಆಗಲಾಗ ಮಧ್ಯ ಪಬ್ಲಿಕ್ ಫುಲ್ ಅದ.